ಎಲ್ರಿಗೂ ನಮಸ್ಕಾರ. ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಆತ್ಮೀಯ ಬಂಧುಗಳೇ, ಇವತ್ತಿನ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ತಮ್ಮ ಎಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೇನೆ. ತಾವೆಲ್ಲರೂ ಇದನ್ನು ಒಂದು ಸಾರಿ ವೀಕ್ಷಣೆಯನ್ನು ಮಾಡಿ. ಏಕೆಂತಂದರೆ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಫೇಮಸ್ ಆಗಿರ್ತಕ್ಕಂಥದ್ದು, ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ದೇವಾಲಯ ಇದು. ಇದನ್ನು ನಾವು ಶ್ರೀ ಅಮರಗಿರಿ ಗವಿರಂಗನಾಥ ಸ್ವಾಮಿ ದೇವಸ್ಥಾನ, ಅಮರಗಿರಿ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಲೂ ಕರೀತಾರೆ. ಅತ್ಯಂತ ಫೇಮಸ್ ಆಗಿರ್ತಕ್ಕಂಥದ್ದು, ಹಳೆಯ ಕಾಲದ ದೇವಸ್ಥಾನ ಇದು, ಪುರಾತನ ದೇವಸ್ಥಾನ ಇದು. ಯಾಕೆಂದರೆ ಇದನ್ನು ತಾವು ವೀಕ್ಷಣೆ ಮಾಡಿದ್ರೆ ತಮಗೆ ಗೊತ್ತಾಗುತ್ತೆ, ಪುರಾತನ ಕಾಲದ ದೇವಸ್ಥಾನ. ಸಾಮಾನ್ಯವಾಗಿ ರಂಗನಾಥ ಸ್ವಾಮಿ ನೀವು ಎಲ್ಲೇ ನೋಡಿ ಗುಡ್ಡದ ಮೇಲೆ ನೆಲೆಸಿರ್ತಕ್ಕಂಥ ದೇವಾಲಯವೇ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ. ಅಂಥ ಒಂದು ವಿಶೇಷ ದೇವಾಲಯವನ್ನು ತಮಗೆಲ್ಲರಿಗೂ ಸಹ ಭಕ್ತಿಪೂರ್ವಕವಾಗಿ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಅತಿ ಹೆಚ್ಚು ಪೂಜೆ ಪುನಸ್ಕಾರಗಳನ್ನು ನಾವು ನೋಡ್ಬೋದು. ಇದು ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರೋದು, ಚನ್ನರಾಯಪಟ್ಟಣದಿಂದ ಮೂವತ್ತು ಕಿಲೋಮೀಟ್ರ್ ಸಾಗಿದರೆ ಚಿಕ್ಕೋನಹಳ್ಳಿ ಅನ್ನೋ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಈ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು ಬೆಟ್ಟದ ಮೇಲೆ, ವಿಶಾಲವಾಗಿರ್ತಕ್ಕಂಥ ಪ್ರಾಂಗಣದ ಬೆಟ್ಟ ಮತ್ತು ಅಲ್ಲಿ ಈ ಒಂದು ದೇವಾಲಯದ ಸ್ಥಾಪನೆಯನ್ನು ಮಾಡಿದ್ದಾರೆ. ಇದು ಸ್ವಾಮಿ ಶ್ರೀ ಎರಡು ಇಲ್ಲಿ ವಿಶೇಷತೆ, ಈ ಒಂದು ದೇವಾಲಯದ ವಿಶೇಷತೆ ಏನಪ್ಪ ಅಂದರೆ, ರಂಗನಾಥ ಸ್ವಾಮಿಯನ್ನು ಒಂದೇ ಸ್ಥಳದಲ್ಲಿ ಎರಡು ರೀತಿಯ ವಿಗ್ರಹಗಳನ್ನು ನಾವು ನೋಡ್ಬೋದು ಇಲ್ಲಿ. ಒಂದೇನಪ್ಪ ಅಂತಂದರೆ, ಸ್ವಾಮಿ ಆದಿಶೇಷನ ಮೇಲೆ ಏಳುಡಿ ಸರ್ಪದಲ್ಲಿ ವೈಕುಂಠದಲ್ಲಿ ಮಲಗಿರುವ ರೀತಿ ಮಲಗಿರುವ ರೀತಿಯಲ್ಲಿ ಒಂದು ಸ್ವಾಮಿ ದರ್ಶನ ಆದರೆ, ನಿಂತಿರೋ ಭಂಗಿಯಲ್ಲಿ ಇನ್ನೊಂದು ರಂಗನಾಥ ಸ್ವಾಮಿ. ಎರಡನ್ನೂ ನೀವು ಒಂದೇ ಸ್ಥಳದಲ್ಲಿ ನೋಡ್ತಕ್ಕಂಥ ಏಕೈಕ ಸ್ಥಳ ನಮ್ಮ ಕರ್ನಾಟಕದಲ್ಲಿ ಇದು. ಅದಕ್ಕೆ ಇದೊಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ ಅಂತೇಳಿ ಕರೀತಾರೆ. ಇಲ್ಲಿ ದೇವಸ್ಥಾನ ಸುತ್ತಲೂ ಸಹ ರಾಹು ಕೇತುಗಳು ಸಂಬಂಧಪಟ್ಟಿರ್ತಕ್ಕಂಥ ಈ ನಾಗದ ನಾಗರ ಕಲ್ಲುಗಳನ್ನು ಸಹ ಕೆತ್ತನೆ ಮಾಡಿದ್ದಾರೆ, ಸ್ಥಾಪನೆಗಳನ್ನು ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ನೋಡ್ಬೋದು. ಇದನ್ನು ಅಮರಗಿರಿ ಗುಡ್ಡದ ರಂಗನಾಥ ಸ್ವಾಮಿ ಕ್ಷೇತ್ರ ಅಂತ ವಿಶೇಷವಾಗಿ ಫೇಮಸ್ ಆಗಿರ್ತಕ್ಕಂಥದ್ದು. ಇಲ್ಲಿ ನಾಗರ ಪಂಚಮಿನೂ ಸಹ ವಿಶೇಷವಾಗಿ ನಡೆಸ್ತಾರೆ ನೋಡಿ. ಇಲ್ಲಿಯೂ ಸಹ ನಾಗರ ಕಲ್ಲನ್ನು ಸ್ಥಾಪನೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೂ ಈ ಸ್ವಾಮಿಯ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಗುಂಡು ಕಲ್ಲು ಇದೆ. ಸ್ವಾಮಿಯಿಂದ ಮುಂದೆ ಇರ್ತಕ್ಕಂಥ ಒಂದು ಗುಂಡು ಕಲ್ಲು, ಅದಕ್ಕೆ ಪೂಜೆಯನ್ನು ಮಾಡಿ ಅದನ್ನು ಜನಗಳಿಗೆ ಕೊಡ್ತಾರೆ, ಹೊರಗಡೆ ಕೊಡ್ತಾರೆ. ಅದರ ಮೇಲೆ ನೀವು ಕೂತ್ಕೊಂಡು ನಿಮ್ಮ ಮನೋಭಿಷ್ಟೆ ಏನೇ ಇದ್ದರೂ ಸಹ ಕೇಳಿಕೊಂಡ್ರೆ ಅದು ಬಲಗಡೆ ತಿರುಗುತ್ತೆ, ಅದಷ್ಟಕ್ಕದೇ ಬಲಗಡೆ ತಿರುಗುತ್ತೆ. ನಿಮ್ಮ ಕೆಲಸ ಆಗಲ್ಲ ಅಂದರೆ ಅದು ಎಡಗಡೆ ತಿರುಗುತ್ತೆ. ಇದು ಇಲ್ಲಿನ ವಿಶೇಷತೆ, ಅಮರಗಿರಿಯ ವಿಶೇಷತೆ. ಹಾಗಾಗಿ ಇವೆಲ್ಲವೂ ಸಹ ಅಗಸ್ತ್ಯ ಮನ ಮಹಾಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿದ್ದು ಹೋದಂಥ ಕ್ಷೇತ್ರ ಅಂತಕ್ಕಂಥದ್ದು ಇಲ್ಲಿನ ಸ್ಥಳೀಯ ಪುರಾಣಗಳ ಅರ್ಚಕರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಗರುಡ ನೋಡಿ ಗರುಡಗಮ್ಮ ತೋರಿಸ್ತಾ ಇದ್ರು, ವಿಶೇಷ ವಿಶಾಲವಾಗಿರ್ತಕ್ಕಂಥದ್ದು. ಇಂಥ ಕ್ಷೇತ್ರಗಳಿಗೆ ನಾವು ಹೋದಾಗ ನಮ್ಮ ಮನಸ್ಸಿನ ಅಭಿಕ್ಷೆ ಅಭಿಷ್ಟೆ ಏನಿರ್ತಕ್ಕಂಥದ್ದು, ಮನಸ್ಸಿನ ಆಸೆ ಆಗಿರ್ಬೋದು, ಭಕ್ತಿಯಿಂದ ನಾವು ಕೇಳಿಕೊಂಡಾಗ ಅವೆಲ್ಲವೂ ಈಡೇರಿಕೆ ಆಗುತ್ತೆ ಅನ್ನೋದು ಈ ಸ್ಥಳದ ಪುರಾಣದ ಮಹಾತ್ಮೆ. ನಾವ್ಯಾಕೆ ದೈವೀಕೃತವಾಗಿರ್ತಕ್ಕಂಥ ಕ್ಷೇತ್ರಗಳನ್ನೇ ತಮಗೆಲ್ಲರಿಗೂ ತೋರಿಸತಕ್ಕಂಥದ್ದು? ಯಾಕೆಂದರೆ ತಾವೆಲ್ಲ ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದಿರ್ತೀರ, ಹಾಗಾಗಿ ಇಂಥ ಸ್ಥಳಗಳಿಗೆ ಭೇಟಿ ಕೊಟ್ಟಾಗ ಮನಃಶಾಂತಿ ಸಿಗ್ತಕ್ಕಂಥದ್ದು ಅವಕಾಶಗಳು ಹೆಚ್ಚಿರ್ತದೆ. ಅದರಿಂದ ನೋಡಿ, ಒಂದು ಸಾರಿ ಗರ್ಭಗುಡಿಯ ವೀಕ್ಷಣೆಯನ್ನು ಈಗ ಮಾಡ್ತಾರೆ ನೋಡಿ. ಆ ಸ್ವಾಮಿ ತುಂಬ ಮೂರಡಿ ಚಿಕ್ಕ ಸ್ವಾಮಿ ನಿಂತಿರ್ತಕ್ಕಂಥ ಭಂಗಿ ಒಂದು, ಮಲಗಿರ್ತಕ್ಕಂಥ ಒಂದು ಭಂಗಿ ಇದೆ. ಈಗ ಗರ್ಭಗುಡಿಯ ವೀಕ್ಷಣೆಯನ್ನು ತಾವು ತೋರಿಸಿದಾಗ ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪ್ರಖ್ಯಾತಿವಾಗಿರ್ತಕ್ಕಂಥ ಗ್ರಾಮ ಅಂತೇಳಿ. ದೇವರ ಗುಡ್ಡರಂಗಸ್ವಾಮಿ ಚಿಕ್ಕೋನಹಳ್ಳಿ ಗ್ರಾಮ ನೋಡಿ, ಅದು ತೋರಿಸಿದ್ದಾರೆ. ನಂತರ ವಿಳಾಸವನ್ನು ಕ್ಲೀನಾಗಿ ತೋರಿಸ್ತಾ ಇದ್ದಾರೆ. ಗರ್ಭಗುಡಿಗೆ ಪ್ರವೇಶ ಆಗ್ತಾ ಇದೆ. ನಾವು ಹೋದಾಗ ಇನ್ನೂ ದೇವಾಲಯದ ಅದು ಸ್ವಾಮಿಗೆ ಸಿದ್ಧತೆ ಮಾಡ್ತಾಯಿದ್ರು, ಅಭಿಷೇಕಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಹಾಗೆ ಸಹ ಚಿತ್ರೀಕರಣವನ್ನು ಮಾಡಿದ್ದೀವಿ. ಅರ್ಚಕರು ಸಹ ಮಾತಾಡ್ತಾ ಇದ್ದಾರೆ. ಈ ದೇವಾಲಯದ ಪುರಾಣ ಪ್ರ ಪ್ರಸಿದ್ಧವಾಗಿರ್ತಕ್ಕಂಥ ಮಹಾತ್ಮೆಯನ್ನು ತಿಳಿಸ್ತಾ ಇದ್ದಾರೆ ಭಕ್ತಾದಿಗಳಿಗೆ. ನೋಡಿ, ಚಿಕ್ಕ ನಿಂತಿರ್ತಕ್ಕಂಥ ಭಂಗಿಯ ರಂಗನಾಥ ಸ್ವಾಮಿ, ಮೂರೇ ಅಡಿಯಷ್ಟು, ಜಾಸ್ತಿ ಉದ್ದ ಇಲ್ಲ, ಮೂರೇ ಅಡಿ ಇರ್ತಕ್ಕಂಥ ಸ್ವಾಮಿ. ಆದರೆ ಹಿಂಭಾಗದಲ್ಲಿ ನೋಡಿ ಮಲಗಿರೋ ಸ್ವಾಮಿ, ಮಲಗಿರುವ ರಂಗನಾಥ ಮೇಲ್ಗಡೆ ತೋರಿಸ್ತಾರೆ ನೋಡಿ. ಮಲಗಿರೋ ಮೇಲ್ಗಡೆ ಇರ್ತಕ್ಕಂಥ ಮಲಗಿರುವ ರಂಗನಾಥ, ಇದು ನಿಂತಿರೋ ಭಂಗಿ ನೋಡಿ. ಮೇಲ್ಗಡೆನೂ ಸಹ ಇದೆ ನೋಡಿ. ಹಾಂ ನೋಡಿ, ವಿಶೇಷವಾಗಿ ಅದಕ್ಕೆ ಹೇಳಿದ್ದು ಕರ್ನಾಟಕದಲ್ಲಿ ವಿಶೇಷ ದೇವಸ್ಥಾನ ಇದೆ. ಯಾಕೆ ಅಂತಂದರೆ ಒಂದೇ ರಂಗನಾಥ ಸ್ವಾಮಿ ಮಲಗಿರುವ ಮತ್ತು ನಿಂತಿರುವ ಭಂಗಿ ಇಲ್ಲಿ ಕರ್ನಾಟಕದಲ್ಲಿ ಇದೊಂದೇ ಇರೋದು, ಇಲ್ಲೆಲ್ಲೂ ಇಲ್ಲ. ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಸಹ ಅದು ನೋಡಿದಾಗ ಗೊತ್ತಾಗುತ್ತೆ ಶಕ್ತಿ ಎಷ್ಟಿದೆ ಅಂತಕ್ಕಂಥದ್ದು. ನೋಡಿ, ಋಷಿ ಮುನಿಗಳು ತಪಸ್ಸು ಮಾಡಿ ಆಚರಣೆ ಮಾಡಿರ್ತಕ್ಕಂಥ ಕ್ಷೇತ್ರ ಎಲ್ಲ ಸಹ ಪವಿತ್ರವಾಗಿರೋದೆ. ಅದರಲ್ಲೂ ನಮ್ಮ ಕರ್ನಾಟಕ ನಾವು ಪುಣ್ಯ ಮಾಡಿರ್ತಕ್ಕಂಥದ್ದು. ಇಂಥ ಕ್ಷೇತ್ರಗಳ ಋಷಿಮುನಿಗಳು ಕರ್ನಾಟಕವನ್ನು ಹೆಚ್ಚು ಹೆಚ್ಚು ಆಯ್ಕೆ ಮಾಡಿಕೊಂಡು ಇಲ್ಲೇ ಬಂದು ತಪಸ್ಸನ್ನು ಆಚರಿಸಿ ವಿಗ್ರಹಗಳ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳು ಗುಡ್ಡದ ಮೇಲೆ ಇರ್ತವೆ. ಯಾಕೆ ಅಂತೇಳಿ ನಾವು ಹತ್ತಿ ಹೋಗಿ ಭಗವಂತನ ದರ್ಶನವನ್ನು ಪಡೆದಾಗ ಮಾತ್ರ ನಮಗೆ ಸಾರ್ಥಕತೆ ಸಿಗೋದು. ದಯಮಾಡಿ ಎಲ್ಲರೂ ತಾವೆಲ್ಲರೂ ಒಂದ್ಸರಿ ಬಿಡುವು ಮಾಡಿಕೊಂಡು ಇಂಥ ಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಬನ್ನಿ. ನಿಮ್ಮೆಲ್ರಿಗೂ ಸಹ ಕಷ್ಟ ಸುಖಗಳು ಬಗೆಹರಿಯುತ್ತೆ. ಸ್ವಾಮಿ ಸನ್ನಿಧಾನದಲ್ಲಿ ಹರಕೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ನಮ್ಮ ಚಾನಲನ್ನು ನೀವು ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಿ. ನಿಮ್ಮ ಸ್ನೇಹಿತರಿಗೆ ನಮಸ್ಕಾರಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.